ಕೊರಟಗೆರೆ ಬ್ರೇಕಿಂಗ್. ಮಠ ಮಟ ಮಧ್ಯಾಹ್ನ ಹಸು ಮೇಲೆ ಚಿರತೆ ದಾಳಿ, ಹಸು ಸ್ಥಳದಲ್ಲಿ ಸಾವು. ಕೊರಟಗೆರೆ ಪಟ್ಟಣ ಹೊರವಲಯದ ಬಯಲಾಂಜನೇಯ ಸ್ವಾಮಿ ದೇವಾಲಯದ ಬಳಿ ಘಟನೆ. ಪಟ್ಟಣದ ಗೋವಿಂದಪ್ಪ ಎಂಬ ರೈತನಿಗೆ ಸೇರಿದ ಹಸು ಚಿರತೆ ದಾಳಿಗೆ ಸ್ಥಳದಲ್ಲಿ ಸಾವು. ಬೆಳಗ್ಗೆ ಹಸುಗಳನ್ನ ಮೇಯಿಸಲು ಹೊಡೆದುಕೊಂಡು ಹೋಗಿದ್ದ ಬಡ ರೈತ ಹಾಡು ಹಗಲೇ ಚಿರತೆಯೊಂದು ಹಸು ಮೇಲೆ ದಾಳಿ ಮಾಡಿರುವ ಘಟನೆ ಜರುಗಿದೆ. ವಿಚಾರ ತಿಳಿದ ಕೂಡಲೇ ಸ್ಥಳಕ್ಕೆ ಅರಣ್ಯಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ. ಈ ಭಾಗದಲ್ಲಿ ಚಿರತೆ ಹಾಗೂ ಕರಡಿ ಹಾವಳಿ ಜಾಸ್ತಿಯಾಗಿದೆ ಎಂದ ರೈತ. ಬೋನು ಇಟ್ಟು ಚಿರತೆಯನ್ನ ಸೆರೆ ಹಿಡಿಯುವಂತೆ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಒತ್ತಾಯ. ಹಸು ಕಳೆದುಕೊಂಡು ರೈತನಿಗೆ ಸೂಕ್ತ ಪರಿಹಾರ ನೀಡಬೇಕೆಂದು ಸಾರ್ವಜನಿಕರ ಒತ್ತಾಯ.
ಬಂದು ಕರೆ ಹಿಡ್ಕೊಂಡು ಬಾಚ್ಕೊಂಡೋಯ್ತು, ಓಡಿಸ್ಕೊಂಡು ಹೋದೆ, ಓಡೋಗ್ಬಿಡ್ತು.
ಹ್ಞೂ
ದಿನ ಇಲ್ಲೇ ಮೇಯ್ತಿದ್ದು.
ದಿನ ಇಲ್ಲೇನಾ ಬರೋದು ನೀವು?
ಹ್ಞೂ, ಇಲ್ಲೇ. ಹ್ಞೂ,
ನೀವೆಲ್ಲಿದ್ರಿ ಹಸ ಕಟ್ಟಾಕಿದ್ಮೇಲೆ?
ಇಲ್ಲೇನೆ.
ಹಾಂ.
ಆಗ ಆ ಕಡೆ ಕೆಳಗಡೆ ಇದ್ದೆ.
ಹಾಂ ಎಷ್ಟು ಎಷ್ಟವೆ ದನಗಳು?
ದನ ಐದವೆ, ಹೊಲ್ದ ಹತ್ರ ಐದವೆ.
ಹಾಂ, ಡೈಲಿ ಇದಕ್ಕೂ ಮುಂಚೆ ಏನಾದರೂ ಚಿರತೆ ಕಂಡಿತ್ತಾ ಈ ಕಡೆ?
ಡೈಲಿ ಕಾಣಿಸುತ್ತೆ, ಡೈಲಿ ಕಾಣಿಸುತ್ತೆ.
ಹಾಂ
ಅದ್ರಾಗಿರೋದು ಅದು ಬೆಂಕಿ ಇಕ್ತಿದ್ದಂಗೆ ಇದಕ್ಕೆ ಬಂದು ಸೇರ್ಕೊಂಡೈತವೆ ರಾತ್ರಿ.
ಹಾಂ.
ಹ್ಞೂ. ಎಷ್ಟು ಕಾಣಿಸ್ತವೆ ಡೈಲಿ?
ಒಂದೇ ಈಗ ಕಾಣಿಸಿದ್ದು ಇವತ್ತು, ಒಂದೇನೆ ಒಂದೇ ಕಾಣಿಸಿದ್ದು.
ಒಂದೇ? ಹಾಂ.
ಇಟ್ಕೊಂಡಾಗ ನೀವು ಎಲ್ಲಿದ್ದಿರಿ? ಚಿರತೆ ಹಸ ಇಟ್ಕೊಳ್ತಲ್ಲ?
ಈಗ ಈ ಕಲ್ಲಿ ಮೇಲೆ ಇದ್ದೆ ನಾನು,
ಹಾಂ
ಕಲ್ಲಿ ಮೇಲೆ ಇದ್ದೆ.
ಅದೊಂದೇನಾ ಹಸು ಇದ್ದಿದ್ದು ಇಲ್ಲಿ?
ಇನ್ನೂ ಇನ್ನೂ ನಾಲ್ಕು, ಇನ್ನೂ ಮೂರು ನಾಲ್ಕವೆ ಅವು ಮನೆ ಕಡೆ ಓಡೋದ್ವು.
ಹಾಂ ಹಾಂ ಹಾಂ
ಕೆಳಗಡೆ ಮನೆ ಐತೆ ನಮ್ಮದು,
ಹಾಂ
ಹಾಂ.
ಅಲ್ಲಿ ಹೋದ್ವು.
ಹ್ಞೂ.
ನಿಮ್ಮ ಹೆಸ್ರಣ್ಣ?
ಗೋವಿಂದಪ್ಪ.
ಇಪ್ಪತ್ತೈದರಂದು ಕೊರಟಗೆರೆ ತಾಲ ಕೊರಟಗೆರೆ ಟೌನ್ ವಾ ಟೌನ್ ವಾಸಿಯಾದ ಗೋವಿಂದಪ್ಪ ಬಿನ್ ಪುಟ್ಟಗಾಮಯ್ಯನವರು ಇಲ್ಲಿ ಜಮೀನಿನಲ್ಲಿ ದನಗಳು ಮೇಯಿಸ್ತಿದ್ದಾಗ ಚಿರತೆಯೊಂದು ಬಂದು ಆ ಕರುನ ಹಿಡಿದುಬಿಟ್ಟು ಕೊಂದಿದೆ. ಹಾಗಾಗ್ಬಿಟ್ಟು ನಮಗೆ ವಿಷಯ ಗೊತ್ತಾದ ತಕ್ಷಣ ಬೇಗ ಬಂದು ನಾವು ಈಗ ಸ್ಥಳ ಪರಿಶೀಲನೆ ಮಾಡಿ ಅದನ್ನು ಪರಿಹಾರ ಕೊಡ್ಸೋದಕ್ಕೆ ಕೂಡಲೇ ನಾವು ಈ ಈ ಪರಿಹಾರ ತಂತ್ರಾಂಶದಲ್ಲಿ ಅದನ್ನು ಅಪ್ಲೋಡ್ ಮಾಡಿದ್ದೀವಿ. ಅವ್ರಿಗೆ ಪರಿಹಾರ ಕೊಡ್ಸೋಕ್ಕೆ ಮುನ್ನ ಕ್ರಮ ಕ ತೆಗ ತೆಗೆದುಕೊಂಡಿದ್ದೀವಿ. ತಿರ್ಗಿ ಆಮೇಲೆ ಮೇಲಧಿಕಾರಿಗಳು ಆದೇಶದಂತೆಯೇ ಇದನ್ನು ಕೆಲಸ ನಿರ್ವಹಿಸಿದ್ದೀವಿ.
ಆದೇಶ.
ತಿರ್ಗಿ ಆಮೇಲೆ ಇದು ಚಿರತೆ ಕಾಟ ಜಾಸ್ತಿ ಆಗ್ತಾ ಇರೋದ್ರಿಂದ ಈಗ ಇಲ್ಲಿನ ಇಲ್ಲಿ ಬೋನ್ ಇಡೋಕ್ಕೆ ಮೇಲಧಿಕಾರಿಗಳ ನಿರ್ದೇಶನ ತಗೊಂಡು ನಾವು ಬೋನ್ ಇಟ್ಟು ಮುಂದಿನ ಕ್ರಮ ವಹಿಸೋಕ್ಕೆ ನಾವು ತಿಳಿಸ್ತಾ ಇದ್ದೀವಿ. ತಿರ್ಗಾ ಜನಗಳಿಗೂ ಮತ್ತು ಇದ್ರ ಚಿರತೆ ಇದ್ರ ಬಗ್ಗೆ ಎಚ್ಚರ ವಹಿಸೋಕ್ಕೆ ನಾವು ತಿಳಿಸ್ತಾ ಇದ್ದೀವಿ.
ರೈತರ ಕಾಂಪನ್ಸೇಷನ್ ಎಷ್ಟು ಕೊಡ್ತೀರಾ ಸರ್ ನಮ್ಮ ಇಲಾಖೆಯಿಂದ?
ಸರ್, ನಮ್ಮ ಇಲಾಖೆಯಿಂದ ಆನ್ಲೈನಲ್ಲಿ ನಮಗೆ ಈಗ ಕುರಿ ಮೇಕೆಗೆ ನಾಲ್ಕು ಸಾವಿರ ಇದೆ ಸರ್. ಕರುಗೆ ಎಂಟರಿಂದ ಹತ್ತು ಸಾವಿರ ನಾವು ಕೊಡ್ತಾ ಇದ್ದೀವಿ ಸರ್. ಅದು ರಾ ಇವರು ಡಾಕ್ಟ್ರುಗಳು ಸರ್ಟಿಫೈ ಮಾಡಿ ಕೊಡ್ತಾರೆ ಸರ್.
ಹೆಸ್ರು ಹೇಳ್ಬಿಟ್ಟು ಹುದ್ದೆ ಹೇಳಿ ಸರ್.
ಸರ್, ನಮ್ಮ ಹೆಸರು ದಿಲೀಪ್ ಕುಮಾರ್ ಅಂತ, ಉಪ ವಲಯ ಅರಣ್ಯಾಧಿಕಾರಿ, ಕೊರಟಗೆರೆ ಶಾಖೆ, ಕೊರಟಗೆರೆ ವಲಯ.
ಹೆಸ್ರು ಹೇಳ್ಬಿಡು.
ಸರಿ.